ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಕಪ್ಪು ಪಟ್ಟಿ ಧರಿಸಿ ಅಕ್ಟೋಬರ್ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆ ಸಂದರ್ಭದಲ್ಲಿ ಒಂದು ದಿನದ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿತ್ತು. ಜುಲೈ ಒಂದು ಎರಡು ಸಾವಿರದ ಇಪ್ಪತ್ತೆರಡರಿಂದ ಜುಲೈ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಅವಧಿಯಲ್ಲಿ ನಿವೃತ್ತರಾದ ನೌಕರರಿಗೆ ಡಿಸಿಆರ್ಜಿ ಕಮ್ಯುನಿಕೇಷನ್ ಗಳಿಕೆ ರಜೆ ನಗರೀಕರಣದ ಮೊತ್ತವನ್ನು ಏಳನೇ ವೇತನ ಆಯೋಗದ ಲೆಕ್ಕಾಚಾರದಲ್ಲಿ ನೀಡಬೇಕೆಂದು ಹಾಗೂ ಪರಿಷ್ಕೃತ ಆದೇಶ ಹೊರಡಿಸಬೇಕೆಂದು ಒಂದು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ರಂದು ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆ ಮುಖಾಂತರ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯಿಂದ ನಿವೃತ್ತ ನೌಕರರ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಸರ್ಕಾರಕ್ಕೆ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ರಾಜ್ಯ ಸಂಚಾಲಕರಾದ ಅಶೋಕ್ ಸಜ್ಜನ್ ಆಗ್ರಹಿಸಿದರು.
ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಧಾರವಾಡ ಜಿಲ್ಲೆಯಿಂದ ನಾನು ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ರಾಜ್ಯ ಸಂಸ್ಥಾಪಕ ಸಂಚಾಲಕ ಅಶೋಕ್ ಎಂ ಸಜ್ಜನ್, ನನ್ನೊಂದಿಗೆ ಶ್ರೀಯುತ ಎಸ್ ಜಿ ಬಿಸೇರೊಟ್ಟಿಯವರು, ಶ್ರೀಯುತ ಶಂಕರಯ್ಯನವರು, ಸುಬ್ಬಾಪುರ ಮಠ್, ಶ್ರೀ ಗುರು ತಿಗಡಿಯವರ ಆದಿಯಾಗಿ ಎಲ್ಲ ಜಿಲ್ಲಾ ಸಂಚಾಲಕರು, ತಾಲೂಕು ಸಂಚಾಲಕರು. ಇವತ್ತು ನಾವು ಕರ್ನಾಟಕ ಘನ ಸರ್ಕಾರದ ಮುಖ್ಯಮಂತ್ರಿಗಳಿಗೆ ನಾವು ಇಡೀ ರಾಜ್ಯದ ತುಂಬ ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಒಂದು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಿರಿಯ ನಾಗರಿಕರ ದಿನಾಚರಣೆ ಆಗಿರುವುದರಿಂದ ಇವತ್ತು ನಾವು ಕಪ್ಪು ಪಟ್ಟಿ ಧರಿಸಿ ಈ ರಾಜ್ಯದಲ್ಲಿ ಇರ್ತಕ್ಕಂಥ ಒಂದು ಏಳು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಧ್ಯದಲ್ಲಿ ನಿವೃತ್ತರಾಗಿರ್ತಕ್ಕಂಥ ಸರ್ಕಾರಿ ನೌಕರ ಅಧಿಕಾರಿ ವೃಂದದವರಿಗೆ ಏಳನೇ ವೇತನ ಆಯೋಗದಲ್ಲಿ ನಿವೃತ್ತಿ ಆರ್ಥಿಕ ಸೌಲಭ್ಯದ ನಷ್ಟವಾಗಿದೆ, ಅನ್ಯಾಯವಾಗಿದೆ. ನಮ್ಮೆಲ್ಲ ಹದಿನೆಂಟು ಸಾವಿರ ನೌಕರರಿಗೆ ರಾಜ್ಯದಾದ್ಯಂತ ಆರನೇ ವೇತನ ಆಯೋಗದ ಲೆಕ್ಕಾಚಾರದಲ್ಲಿ ನಮಗೆ D C R G commutation L surrender ಅನ್ನ ಕೊಟ್ಟಿದ್ದಾರೆ. ಅದು ನಮಗೆ ನ್ಯಾಯೋಚಿತವಾಗಿರ್ತಕ್ಕಂಥ ಬೇಡಿಕೆ ಏಳನೇ ವೇತನ ಆಯೋಗದ ಪ್ರಕಾರ ಕೊಡಿ ಅಂತೇಳಿ ಈಗಾಗಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ನಾವುಗಳು ಈಗಾಗಲೇ ಹತ್ತು ಹಲವು ಚಟುವಟಿಕೆಗಳ ಮೂಲಕ ಮನವಿಯನ್ನ ಕೊಟ್ಟಿದ್ದೇವೆ. ಮೊದಲನೇದಾಗಿ ಎಂಟನೇ ತಾರೀಕು ಆಗಸ್ಟ್ ಮತ್ತು ಆ, ಇಪ್ಪತ್ನಾಲ್ಕನೇ ತಾರೀಕು ಆಗಸ್ಟ್ ದಾವಣಗೆರೆಯಲ್ಲಿ ಎರಡು ಹಂತದ ಬೃಹತ್ ಸಭೆಗಳನ್ನು ಮಾಡಿ ಸರ್ಕಾರಕ್ಕೆ ಹಕ್ಕೊತ್ತಾಯವನ್ನು ಮಾಡಿದ್ದೇವೆ. ಹದಿನೆಂಟು ಹದಿನೆಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಹದಿನೈದು ಸಾವಿರ ನಿವೃತ್ತ ನೌಕರರು ಸೇರಿ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಹಕ್ಕೊತ್ತಾಯವನ್ನು ಮಾಡಿದ್ದೇವೆ. ಅಂದು ನಿವೃತ್ತ ವಿಶ್ರಾಂತ ಮುಖ್ಯ ನ್ಯಾಯಮೂರ್ತಿಗಳಾದ ಸಂತೋಷ್ ಹೆಗಡೆಜಿಯವರು ಇದು ಸಂವಿಧಾನಬದ್ಧವಾಗಿರ್ತಕ್ಕಂಥದ್ದಲ್ಲ, ಇದು ನ್ಯಾಯೋಚಿತ ಬೇಡಿಕೆಯಾಗಿದೆ, ನೌಕರರಲ್ಲಿ ತಾರತಮ್ಯ ಸಲ್ಲದು ಅನ್ನುವಂಥ ಒಂದು ಸರ್ಕಾರಕ್ಕೆ ಒತ್ತಾಯವನ್ನು ಕೂಡ ಅವರು ಮಾಡಿದ್ರು. ನಮಗೆ ಆಗಿರ್ತಕ್ಕಂಥ ಎ ಬಿ ಸಿ ಡಿ ದರ್ಜೆಯವರಿಗೆ ಏನು ಕನಿಷ್ಠ ಆರು ಲಕ್ಷದಿಂದ ಇಪ್ಪತ್ತೆರಡು ಲಕ್ಷದವರೆಗೆ ಏನು ಹಾನಿಯಾಗಿದೆ, ಅದನ್ನು ಸರ್ಕಾರ ಈ ಕೂಡಲೇ ಆದೇಶವನ್ನು ಬದಲಾಯಿಸಿ ಹೊಸ ಆದೇಶವನ್ನು ಬಿಡುಗಡೆ ಮಾಡಬೇಕು, ನಮಗೆ ಏಳನೇ ವೇತನ ಆಯೋಗದ ಅನುಸಾರ ಕೊಡಬೇಕು ಅಂತೇಳಿ ಮುಖ್ಯಮಂತ್ರಿಗಳಿಗೆ ಇವತ್ತು ನಾವು ಜಿಲ್ಲಾಧಿಕಾರಿಗಳ ಮೂಲಕ ಮನವಿ ಅರ್ಪಣೆ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಮುಖ್ಯಮಂತ್ರಿಗಳು ಈಗಲೂ ಕಾಲ ಮಿಂಚಿಲ್ಲ, ನಮ್ಮನ್ನ ಮಾತು ಮಾತೆ ಮಾತುಕತೆಗೆ ಆಹ್ವಾನಿಸಿ ನಮ್ಮ ಕರ್ನಾಟಕ ನಿವೃತ್ತ ನೌಕರರ ಬೇಡಿಕೆಯನ್ನ ಈಡೇರಿಸಬೇಕು ಅಂತೇಳಿ ಮತ್ತೊಮ್ಮೆ ಮಗದೊಮ್ಮೆ ಆಗ್ರಹಿಸ್ತಾ ಇದ್ದೇವೆ.
ಎಸ್ಜಿ ಬೇಸೇರೊಟ್ಟಿರವರು ಮಾತನಾಡಿ, ನಮಗೆ ನಷ್ಟವಾದ ನಿವೃತ್ತಿ ಆರ್ಥಿಕ ಸೌಲಭ್ಯವನ್ನು ಡಿಸಿಆರ್ಜಿ ಕಮ್ಯುಟೇಷನ್ ಗಳಿಕೆ ರಜೆ ನಗದೀಕರಣದ ಮೊತ್ತವನ್ನು ಏಳನೇ ವೇತನ ಆಯೋಗದ ಲೆಕ್ಕಾಚಾರದಲ್ಲಿ ನೀಡಬೇಕೆಂದು ಜಿಲ್ಲಾಧಿಕಾರಿ ಹಾಗೂ ತಹಶೀಲ್ದಾರ ಮೂಲಕ ಮನವಿ ಪತ್ರಗಳನ್ನು ಸಲ್ಲಿಸಿರುತ್ತೇವೆ ಎಂದರು.
ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಇದು ಈಗಾಗಲೇ ಎರ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರ ಅವಧಿಯಲ್ಲಿ ನಿವೃತ್ತರಾದ ನೌಕರರಿಗೆ ಆದಂತಹ ಏಳನೇ ವೇತನ ಆಯೋಗದಲ್ಲಿ ಆರ್ಥಿಕ ನಷ್ಟದ ಕುರಿತು ಇದನ್ನು ನ್ಯಾಯಬದ್ಧವಾಗಿ ಪಡೆಯಬೇಕನ್ನುವಂಥ ಉದ್ದೇಶದಿಂದ ಈ ಒಂದು ವೇದಿಕೆ ಪ್ರಾರಂಭವಾಗಿದೆ. ಇಲ್ಲಿ ನಮಗೆ ನಾವು ಈಗಾಗಲೇ ದುಡಿದು ಏಳನೇ ವೇತನ ಆಯೋಗದ ಅವಧಿಯಲ್ಲಿಯೇ ನಾವು ನಿವೃತ್ತರಾಗಿದ್ದರಿಂದ ಏಳನೇ ವೇತನ ಆಯೋಗದ ಆಯೋಗದ ವರದಿ ನಾವು ಸೇವೆಯಲ್ಲಿದ್ದಾಗಲೇ ಜಾರಿಗೆ ಬಂದಿದೆ. ಅದರ ಪ್ರಕಾರ ನಮ್ಮ ನಿವೃತ್ತಿ ವೇತನದ ಆರ್ಥಿಕ ಸೌಲಭ್ಯ ಅಂದ್ರೆ D C R G, commutation, leave encashment ಇವುಗಳನ್ನ ಕೊಟ್ಟು ಘನ ಸರ್ಕಾರದವರು ಸಾಮಾಜಿಕ ನ್ಯಾಯದ ಒಂದು ಭಾಗವನ್ನ ಎತ್ತಿ ಹಿಡಿಬೇಕು, ಸಾಮಾಜಿಕ ನ್ಯಾಯವನ್ನ ನಮ್ಮೆಲ್ಲ ನಿವೃತ್ತ ಬಂಧುಗಳಿಗೆ ಕೊಡಬೇಕು. ಯಾಕಂದ್ರೆ ಇಳಿ ವಯಸ್ಸಿನಲ್ಲಿ ಇಂಥ ಆಘಾತಕಾರಿ ಗದಾಪ್ರಹಾರ ಆರ್ಥಿಕ ಹೊರೆಯನ್ನ ಮಾಡುವುದರಿಂದ ಎಲ್ಲ ನಿವೃತ್ತ ಬಂಧುಗಳಿಗೆ ಮತ್ತು ಅವರ ಸಮಸ್ತ ಕುಟುಂಬದವರಿಗೆ ಬಹಳಷ್ಟು ನಷ್ಟ ಆಗ್ತಾ ಇದೆ. ಈಗಾಗಲೇ ಈ ಒಂದು ಸಂಚಾಲಕರಾದಂತಹ ಅಶೋಕ್ ಸಜ್ಜನ್ ಅವರು, ನಮ್ಮ ಸುಬ್ಬಾಪುರ ಮಠ ಸರ್ ಅವರು ಹೇಳಿದಂತೆ ಈಗ ನಮ್ಮ ಒಂದು ಆರು ಲಕ್ಷದಿಂದ ಹಿಡಿದು ಇಪ್ಪತ್ತೊಂದು ಲಕ್ಷದವರೆಗೂ ಡಿ ದರ್ಜೆಯಿಂದ ಹಿಡಿದು ಕ್ಲಾಸ್ ಒನ್ ಆಫೀಸರ್ವರೆಗೂ ನಮಗೆ ನಷ್ಟ ಆಗ್ತಾ ಇದೆ. ದಯಮಾಡಿ ತಾವು ಇದನ್ನ ಕೂಡಲೇ ಈಡೇರಿಸಿ ನಮ್ಮ ಈ ಹೋರಾಟಕ್ಕೆ ಅಂತ್ಯವನ್ನ ನೀಡಬೇಕು ಅಂತಂದು ಈ ಘನ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಯಲ್ಲಿ, ಸಚಿವರಲ್ಲಿ, ಘನ ಸರ್ಕಾರದಲ್ಲಿ, ಜೊತೆಗೆ ಅಧಿಕಾರ ಬಂಧುಗಳಲ್ಲಿ ನಾವು ಈ ಮೂಲಕ ವಿನಂತಿಸಿಕೊಳ್ಳುತ್ತೇವೆ. ಮಾಧ್ಯಮ ಮಿತ್ರರು ತಾವು ಇದು ನಮ್ಮ ಸಂವಿಧಾನದ ನಾಲ್ಕನೇ ಅಂಗ, ತಾವು ಇದನ್ನು ಹೆಚ್ಚು ಪ್ರಚಾರಪಡಿಸಿ ಅವರ ಕಿವಿಗೆ ಮುಟ್ಟುವಲ್ಲಿ ತಾವು ತಲುಪಿಸಿದರೆ ನಮಗೆ ತಮ್ಮಿಂದಲೂ ಮಹದ್ ಉಪಕಾರ ಆದಂತ ಆಗುತ್ತದೆ ಅಂತಂದು ಈ ಸಂದರ್ಭದಲ್ಲಿ ಹೇಳುತ್ತಾ, ನನ್ನ ಹೆಸರು ಶೇಖರಪ್ಪ ಬಿಶೇರೊಟ್ಟೆ, ಸಂಸ್ಥಾಪಕ ರಾಜ್ಯ ಸಂಚಾಲಕರು, ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ.
ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಲಿಂಗರಾಜ್ ಅಂಗಡಿರವರು ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಗೆ ಬೆಂಬಲ ನೀಡಿದರು ಮತ್ತು ಜೆಡಿಎಸ್ ಪಕ್ಷ ಜಿಲ್ಲಾಧ್ಯಕ್ಷರಾದ ಗುರುರಾಜ ಹುಣಸಿಮರದ ರವರು ಬೆಂಬಲ ಸೂಚಿಸಿದರು.
ಮುಂದೆ ಅಕ್ಟೋಬರ್ ಒಂದು ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆಯ ಸಂದರ್ಭದಲ್ಲಿ ಒಂದು ಏಳು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅವಧಿಯಲ್ಲಿ ನಿವೃತ್ತರಾಗಿರ್ತಕ್ಕಂತಹ ನಿವೃತ್ತ ನೌಕರ ಅಧಿಕಾರಿ ವೃಂದದವರಿಗೆ ಏಳನೇ ವೇತನ ಆಯೋಗದಲ್ಲಿ ಆಗಿರ್ತಕ್ಕಂಥ ಅನ್ಯಾಯದ ಕುರಿತು ಈಗಾಗಲೇ ಹತ್ತು ಹಲವು ಹಂತಗಳಲ್ಲಿ ಸರ್ಕಾರದ ಗಮನ ಸೆಳೆಯುವ ಹೋರಾಟಗಳನ್ನು ಮಾಡಿದ್ದಾಗಿದೆ. ಬೇಡಿಕೆಯ ಭಿನ್ನ ಒತ್ತಡೆಯನ್ನು ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಸಲ್ಲಿಸಿದ್ದೆವು. ಈ ತನಕ ಸರ್ಕಾರ ನಮ್ಮ ಮನವಿಗೆ ಹೋಗೊಡದೆ, ಕಿವಿಗೊಡದೆ ನಮಗೆ ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಹಿರಿಯ ನಾಗರಿಕರ ದಿನಾಚರಣೆ ಸಂದರ್ಭದಲ್ಲಿ ನಮಗೆ ಆಗಿರ್ತಕ್ಕಂಥ ಆರ್ಥಿಕ ನಷ್ಟವನ್ನ ನ್ಯಾಯ ದೊರಕಿಸಿಕೊಡ್ಬೇಕು ಅಂತೇಳಿ ಒಂದು ದಿನದ ಸತ್ಯಾಗ್ರಹವನ್ನ ನಾವು ಮಾಡ್ತಾ ಇದ್ದೇವೆ. ಈ ಸತ್ಯಾಗ್ರಹವನ್ನ ಮನಗಂಡು ನಮ್ಮ ಒಂದು ಮನವಿಗೆ ಹೋಗೊಟ್ಟು ನಮ್ಮ ಸತ್ಯಾಗ್ರಹಕ್ಕೆ ಆಗಮಿಸಿದ್ದಾರೆ. ನಮಗೆ ಕನಿಷ್ಠ ನಿವೃತ್ತ ನೌಕರರಿಗೆ ಹನ್ನೆರಡರಿಂದ ಇಪ್ಪತ್ತೆರಡು ಲಕ್ಷ ರೂಪಾಯಿ ಹಾನಿಯಾಗಿದೆ. ನಾವು ಏಳನೇ ವೇತನ ಆಯೋಗದಲ್ಲಿಯೇ ದುಡಿದಿದ್ದೇವೆ, ಆ ಅವಧಿಯಲ್ಲೇ ಕೆಲಸವನ್ನ ಮಾಡಿದ್ದೇವೆ. ನಮಗೆ ಹಳೆಯ ಆಯೋಗದ ಒಂದು ಆರ್ಥಿಕ ಸೌಲಭ್ಯವನ್ನು ಕೊಟ್ಟಿದ್ದಾರೆ. ನಮಗೂ ಕೂಡ ನಮಗೆ ಅವಲಂಬಿತರ ಕುಟುಂಬ ಬಿ ವರ್ಗ, ಸಿ ವರ್ಗ, ಡಿ ವರ್ಗದವರು, ನಾವು ಮಧ್ಯಮ ವರ್ಗದಿಂದ ಬಂದು ಹತ್ತು, ಹನ್ನೆರಡು, ಹದಿನೈದು ಜನರ ಒಂದು ಪಾಲನೆ ಪೋಷಣೆ ಮಾಡಿರ್ತಕ್ಕಂಥ ಜವಾಬ್ದಾರಿ ನಮ್ಮ ನಿವೃತ್ತ ನೌಕರರಿಗೆ. ಈ ಹದಿನೆಂಟು ಸಾವಿರ ನಿವೃತ್ತ ನೌಕರಿಗೆ ಅನ್ಯಾಯ ಆಗಿರ್ತಕ್ಕೆ ಸರ್ಕಾರಕ್ಕೆ ತಾವು ಧ್ವನಿಯಾಗಿ ನಮ್ಮ ಬೇಡಿಕೆಯನ್ನ ಈಡೇರಿಸಬೇಕು ಅಂತ ಸನ್ಮಾನ್ಯ ಶ್ರೀ ಗಂಗಾಧರ್ ಹಿರೇಮಠ ಸರ್ಗೆ, ಗುರುರಾಜ್ ಹುಣಸಿಮರದ್ ಸರ್ಗೆ ನಮ್ಮ ಮನವಿಯನ್ನ ಅರ್ಪಿಸ್ತಾ ಇದ್ದೇವೆ. ಅವರು ಸರ್ಕಾರಕ್ಕೆ ಪತ್ರವನ್ನು ಬರೆದು ನಮ್ಮ ಬೇಡಿಕೆ ಈಡೇರಿಸಲಿಕ್ಕೆ ಗಮನ ಸೆಳೆಬೇಕಂತ ಹೇಳಿ ವಿನಂತಿಸ್ಕೊಳ್ತಾ ಇದ್ದೇವೆ.
ಅನ್ಯಾಯಕ್ಕೊಳಗಾಗಿರ್ತಕ್ಕಂಥ ಎಲ್ಲ ಸಂತ್ರಸ್ತರೆ. ಇವತ್ತು ರಾಜ್ಯ ದಿವಾಳಿ ಆಗಿದೆ. ದಿವಾಳಿ ಆಗಿರೋದ್ರಿಂದ ನಿಮಗೆ ಸರ್ಕಾರ ದುಡ್ಡು ಕೊಟ್ಟಿಲ್ಲ ಅಂತ ನನ್ನ ಭಾವನೆ. ಇವತ್ತು ರಾಜ್ಯದಲ್ಲಿರ್ತಕ್ಕಂಥ ಸರ್ಕಾರಿ ನೌಕರರು ನಿವೃತ್ತ ಹಣನೂ ತುಂಬಾಕ ಈ ಸರ್ಕಾರದಲ್ಲಿ ಹಣ ಇಲ್ಲ ಅಂದ್ರೆ ಇದು ನಾಚಿಕೆಗೇಡು ವಿಷಯ. ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವ್ರ ಬಗ್ಗೆ ನಮಗೆ ಅಪಾರವಾದ ಗೌರವ ಇದೆ. ಒಬ್ಬ ಆರ್ಥಿಕ ತಜ್ಞರು, ಅವ್ರ ಬಗ್ಗೆ ನಾವು ಯಾವ್ದು ಎಳ್ಳಷ್ಟು ಸಂಶಯ ಇಲ್ಲ. ಇವತ್ತು ಏನು ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಏನು ಇವತ್ತು ಮೂವತ್ತು ಒಂದು ಏಳು ಎರಡು ಸಾವಿರದ ಹದಿನಾಲ್ಕು ಇಪ್ಪತ್ನಾಲ್ಕರವರೆಗೆ ನಿವೃತ್ತಿ ಆಗಿರ್ತಕ್ಕಂಥ ಏಳನೇ ವೇತನದಲ್ಲಿ ಅನ್ಯಾಯ ಒಳಗಾಗಿದೆ ಅಂತೇಳಿ ನೀವು ಇವತ್ತು ಮನವಿ ಕೊಟ್ಟಿದ್ರಿ. ಇವತ್ತು ಅನೇಕ ಕಡೆಗಳಲ್ಲಿ ನಾನು ನೋಡ್ತಾ ಇರ್ತೇನೆ, ಒಂದು ಕಡೆ ನಿಮ್ಮನ್ನು ನಿವೃತ್ತಿ ಮಾಡಿ ಹೊರಗೆ ಹಾಕ್ತಾರ, ಇನ್ನೊಂದು ಕಡೆ ಬೇರೆ ಯಾರು ತಗೊಂತಾರ, ಅದನ್ನು ಮಾಡಂಗಿಲ್ಲ. ಅಲ್ಲಿ ಈ ಅಧಿಕಾರಿಗಳು, I A S I P S ಅಧಿಕಾರಿಗಳು ದಿನಗೂಲಿ ನೌಕರರ ಮೇಲೆ ಒಬ್ಬನ ಪಗಾರದಾಗ ನಾವು ನಾಲ್ಕು ಮಂದಿ ಕೊಡ್ತೇವೆ ಅಂತೇಳಿ ಲೂಟಿ ಮಾಡಕತ್ತಾರ ಅವರು. ಅಲ್ಲಿ ಕೊಡೋದು ಹದಿನೆಂಟು ಸಾವಿರ, ಇಪ್ಪತ್ತು ಸಾವಿರ, ಆರ ಹುಡುಗರಿಗೆ ಕೊಡೋದು ಹನ್ನೆರಡು ಸಾವಿರ. ಒಬ್ಬೊಬ್ಬನಿಂದ ಮೂರು ನಾಲ್ಕು ಸಾವಿರ ರೂಪಾಯಿ ಲೂಟ್ ಮಾಡ್ತಾರ.
ಅದೇ ಸರ್ಕಾರಿ ನೌಕರರು ಮಾಡಕ್ ಬರಂಗಿಲ್ಲ ಅಂತೇಳಿ ಇದನ್ನ ಇವತ್ತು ಈ ರಾಜ್ಯದಲ್ಲಿ ನಡೆದಿದೆ. ಒಂದು ಕಡೆ ನೌಕರಿನೂ ತಗೊಳಂಗಿಲ್ಲ, ಇದ್ದವ್ರನ್ನೂ ಹೊರಗೆ ಹಾಕೋದು ಬಿಡಂಗಿಲ್ಲ, ಈ ರೀತಿಯಾಗಿದೆ. ಇವತ್ತೇನು ನಿಮ್ಮ ಬೇಡಿಕೆ ಇದೆ, ಈ ಬೇಡಿಕೆಗೆ ನಾವು ಸಹ ನಮ್ಮ ಪಕ್ಷದ ನಾಯಕರಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರಿಗೆ ಕಳಿಸ್ತೇವೆ, ದೇವೇಗೌಡರಿಗೆ ಕಳಿಸ್ತೇವೆ. ಕಳಿಸಿ ಅದರ ಮೇಲೆ ತಾವು ಸರ್ಕಾರದ ಮೇಲೆ ಒತ್ತಡ ಮಾಡಂತ ಹೇಳ್ತೇವೆ.
ಸಮ್ಮತವಾದಂಥ ಬೇಡಿಕೆಯಾಗಿದ್ದು, ಅದಕ್ಕೆ ನಮ್ಮ ಜೆ ಡಿ ಎಸ್ ಪಕ್ಷದ ವರಿಷ್ಠರಾದಂಥ ದೇವೇಗೌಡ ಸಾಹೇಬರ ಕಡೆಯಿಂದ ಅನುಭವಿ ರಾಜಕಾರಣಿಗಳು, ಪ್ರಸ್ತುತ ಕೇಂದ್ರದ ಸಚಿವರಾದಂಥ ಕುಮಾರಣ್ಣನವರ ಪ್ರಯತ್ನದಿಂದ ಈ ಮನವಿ ಮೇಲೆ ನಮ್ಮ ವೈಯಕ್ತಿಕ ಪತ್ರದ ಮನವಿಯನ್ನು ಸಲ್ಲಿಸಿ ನಿಮಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನ ನಾವು ಇವತ್ತೇ ಒಂದು ಪತ್ರ ಬರೆದು ಅವರಿಗೆ ರವಾನೆ ಮಾಡ್ತೀವಿ ಅಂತ ಹೇಳ್ತಾ, ಮತ್ತು ಪ್ರಸ್ತುತ ಸರ್ಕಾರ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಹಣಕಾಸು ವಿಷಯದಲ್ಲಿ ಸಿದ್ದರಾಮಯ್ಯನವರು ಅನುಭವಿಕರು, ಎಲ್ಲ ಸಮಸ್ಯೆಗಳನ್ನ ಸಾಧ್ಯವಾದ ಮಟ್ಟಿಗೆ ಬಗೆಹರಿಸ್ತಿದ್ದಾರೆ. ಆದ್ರೆ ಇದು ಯಾಕೆ ಮರ್ತಿದ್ದಾರೆ ಅನ್ನೋದು ನಮಗೆ ಅರ್ಥ ಆಗ್ತಾ ಇಲ್ಲ. ನಿವೃತ್ತ ನೌಕರ ಅಂದ್ರೆ ಈ ಕಾರ್ಯಾಂಗದ ಒಂದು ವಿಭಾಗ, ಕಾರ್ಯಾಂಗದ ಒಂದು ವಿಭಾಗ, ಶಾಸಕಾಂಗ ಕಾರ್ಯಾಂಗ ಎರಡೂ ಇದ್ದಾಗಲೇ ಜನರಿಗೆ ನಾವು ನ್ಯಾಯ ಕೊಡ್ಲಿಕ್ಕೆ ಸಾಧ್ಯ ಇದೆ. ಶಾಸಕಾಂಗ ಮಾಡಿದಂತ ಆದೇಶವನ್ನ ಕಾರ್ಯರೂಪಕ್ಕೆ ತರುವಲ್ಲಿ ಪ್ರಯತ್ನ ಮಾಡೋದು ಕಾರ್ಯಾಂಗ ಅಂದ್ರೆ ಅರ್ಥಾತ್ ನೀವುಗಳು ಇಷ್ಟು ವರ್ಷ ಸೇವಾ ಮಾಡಿದ್ದೀರಿ, ಆ ಸೇವೆಗೆ ತಕ್ಕಂಗೆ ನಮಗೆ ನ್ಯಾಯ ಸಿಗ್ಬೇಕು. ಕೂಡಲೇ ಜಿಲ್ಲಾ ಉಸ್ತುವಾರಿ ಸಚಿವರು ಇವತ್ತು ಅಥವಾ ನಾಳೆ ಇಲ್ಲಿ ಬಂದು ಇವರ ಅಹವಾಲನ್ನು ಸ್ವೀಕಾರ ಮಾಡಿ ಕೂಡಲೇ ಮುಖ್ಯಮಂತ್ರಿ ಅವರಿಗೆ ನೀವು ಇದನ್ನ ಗಮನಕ್ಕೆ ತಂದು ಕೊಡ್ರಿ, ಗಮನಕ್ಕೆ ತಂದು ಇದನ್ನ ಬಗೆಹರಿಸ್ಬೇಕಂತ ಹೇಳಿ ನಾನು ಅವರಲ್ಲಿ ತೀವ್ರ ನಿಮ್ಮ ಮೂಲಕ ನಮ್ಮ ಪಕ್ಷದ ಮೂಲಕ ಒತ್ತಾಯವನ್ನು ಮಾಡ್ತೀವಿ. ನಿಮ್ಗೆ ಆದಷ್ಟು ಬೇಗ ನ್ಯಾಯ ಸಿಗಲಿ. ಅದಕ್ಕೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡಲೇ ಭೇಟಿ ಕೊಟ್ಟು ಅವರ ಅಹವಾಲನ್ನು ಸ್ವೀಕಾರ ಮಾಡಿ ಅವ್ರಿಗೇನು ನ್ಯಾಯ ಕೇಳಿದಾರ ನ್ಯಾಯ ಕೊಡಿಸ್ಬೇಕಂತ ಒತ್ತಾಯ ಮಾಡಿ.
ಎಂಪಿಎಂ ಷಣ್ಮುಖಯ್ಯ, ಗುರು ತಿಗಡಿ, ಶಂಕರಪ್ಪ ಲಮಾಣಿ ಸೇರಿದಂತೆ ಕರ್ನಾಟಕ ನಿವೃತ್ತ ನೌಕರರು ಉಪಸ್ಥಿತರಿದ್ದರು.